ಜೀವನಕ್ಕೆ ಸಂವೇದಿಯಾಗೋದಿಕ್ಕೆ ನೋಡ್ತಿದ್ರೆ, ಗ್ರಹಣಶೀಲರಾಗೋಕೆ ನೋಡ್ತಿದ್ರೆ ಏನನ್ನ ಸೇವಿಸ್ತೀರಿ ಅನ್ನೋದು ತುಂಬ ಮುಖ್ಯವಾಗತ್ತೆ. ಯಾವ ರೀತಿಯ ಆಹಾರದಿಂದ ದೇಹ ಹೆಚ್ಚು ಹಿತವಾಗಿರುತ್ತೆ ಅಂತ ಗಮನಿಸಿದರೆ ಸಸ್ಯಾಹಾರದಿಂದ ಅನ್ನೋದನ್ನು ಸಹಜವಾಗೇ ನೋಡ್ತೀರಿ. ನಾನು ಬಹುಪಾಲು ಒಂದು ಊಟ ಅಷ್ಟೇ ಮಾಡೋದು, ನನ್ನನ್ನು ಇಡೀ ದಿನ ಚೈತನ್ಯಪೂರ್ಣವಾಗಿಡುತ್ತೆ.
ಭಾರತದಲ್ಲಿ ಅನೇಕ ಜನರು ಸಸ್ಯಾಹಾರಿಗಳಾಗಿರೋದು ಯಾಕೆ? ಮತ್ತು ದಿನನಿತ್ಯದ ಆಹಾರದಲ್ಲಿ ಹಣ್ಣುಗಳು ಯಾಕಷ್ಟು ಮುಖ್ಯವಾಗುತ್ತೆ ಅಂತ ಹೇಳ್ತೀರಾ?
ಸದ್ಯ ಭಾರತದ 38%ನಷ್ಟು ಜನರು ಶುದ್ಧ ಸಸ್ಯಾಹಾರಿಗಳು. ಸಾಂಪ್ರದಾಯಿಕವಾಗಿಯೇ ಆಗಿದೆ. ಸುಮಾರು 50 ವರ್ಷಗಳ ಹಿಂದೆ 60%ನಷ್ಟು ಜನರು ಸಸ್ಯಾಹಾರಿಗಳಾಗಿದ್ದರು. ಆದರೆ ಪಾಶ್ಚಾತ್ಯ ಶಿಕ್ಷಣ ಪಡೆದ ಡಾಕ್ಟರ್ಗಳು ಮಾಂಸ ತಿಂದಿಲ್ಲ ಅಂದರೆ ಪೋಷಣೆ ಸಿಗಲ್ಲ, ಮಾಂಸ ತಿನ್ನಬೇಕು ಅಂದರು. ಅದರಿಂದಾಗಿ ಒಂದಿಷ್ಟು ಬದಲಾಯಿತು. ಆದರೂ ಭಾರತದಲ್ಲಿ ಮಾಂಸ ಸೇವನೆ ಪಾಶ್ಚಾತ್ಯದಲ್ಲಿ ಇದ್ದ ಹಾಗೆ ಇಲ್ಲ. ಅದು ಬರೀ ಸೈಡ್ ಡಿಶ್, ಮಾಂಸಾಹಾರಿಗಳಿಗೂ ಅದು ಸೈಡ್ ಡಿಶ್ ಅಷ್ಟೇ. ಸಸ್ಯಾಹಾರ ಯಾಕೆ ಅಂದರೆ, ಈಗ ನಿಮ್ಮ ಉಳಿವಿಗೆ ಅಪಾಯ ಇದ್ದರೆ ನಿಮ್ಮ ಇಡೀ ಜೀವನ ಉಳಿವಿನ ಬಗ್ಗೆಯಾಗಿದೆ. ಹೊಟ್ಟೆಪಾಡನ್ನು ನೋಡ್ಕೊಂಡಾದ ಮೇಲೆ ಇವೆಲ್ಲ ಏನು ಅಂತ ಆಶ್ಚರ್ಯಪಡ್ತೀರಿ. ಯಾಕಂದರೆ ಉಳಿವಿಗೆ ಸಮಸ್ಯೆ ಇದ್ದಾಗ ಅದೊಂದು ಪೂರೈಸಿದರೆ ಎಲ್ಲವೂ ಚೆನ್ನಾಗಿರತ್ತೆ ಅನ್ಸತ್ತೆ. ಆದರೆ ಹೊಟ್ಟೆಪಾಡನ್ನು ನೋಡ್ಕೊಂಡಾದ ಮೇಲೆ ಅದು ಸತ್ಯ ಅಲ್ಲ ಅಂತ ಅರಿವಾಗತ್ತೆ. ಜೀವ ಇನ್ಯಾವುದಕ್ಕೋ ಹಾತೊರಿತಿದೆ ಅಂತ ಅರಿವಾಗತ್ತೆ. ಹೊಟ್ಟೆಪಾಡು ಸುಲಭ, ಸರಳವಾಗಿತ್ತು. ಇದು ಶ್ರೀಮಂತ ನಾಡಾಗಿದ್ರಿಂದ ಚೆನ್ನಾಗಿ ಬದುಕಿದ್ರು. ಆದ್ರಿಂದಾಗಿ ಅಂತರ್ಮುಖರಾಗಿ ಹಲವು ಸಂಗತಿಗಳನ್ನು ಬೆಳೆಸಿಕೊಳ್ತಾ ಹೋದ್ರು. ಒಂದು ಮುಖ್ಯ ಅಂಶ ಅಂದರೆ,
Nearly 70% of the country's population was always actively spiritual.
ದೇಶದ ಸುಮಾರು 70% ಜನರು ಯಾವಾಗಲೂ ಆಧ್ಯಾತ್ಮಿಕವಾಗಿ ಸಕ್ರಿಯರಾಗಿದ್ದರು. ಅಂತರ್ಮುಖರಾಗೋದು ಅತಿ ಮುಖ್ಯ ಅಂಶ. ಅಂತರ್ಮುಖರಾದಾಗ ತಾವೇನು ತಿಂತೀವಿ ಅನ್ನೋದು ಮುಖ್ಯವಾಗತ್ತೆ ಅನ್ನೋದನ್ನು ಅರಿತರು. ಬರೀ ದೇಹದಾರ್ಢ್ಯತೆ ಬೇಕಂದ್ರೆ ಸಾಕಷ್ಟು ಮಾಂಸ ಸೇವನೆ ಮಾಡಿ ಮಾಂಸಖಂಡಗಳನ್ನು ಬೆಳೆಸ್ಕೊಂಡು ಪರಸ್ಪರ ಹೊಡೆದಾಡಬಹುದು. ಆದರೆ ನೀವು ಜೀವನಕ್ಕೆ ಸಂವೇದಿಯಾಗೋಕೆ ನೋಡ್ತಿದ್ರೆ, ಗ್ರಹಣಶೀಲರಾಗೋಕೆ ನೋಡ್ತಿದ್ರೆ, ಸಾಮಾನ್ಯ ಗ್ರಹಿಕೆ ಅಂತ ಪರಿಗಣಿಸೋದನ್ನು ಮೀರಿ ಏನನ್ನೋ ಗ್ರಹಿಸೋಕೆ ನೋಡ್ತಿದ್ರೆ, ಆಗ ದೇಹಕ್ಕೆ ಏನನ್ನ ನೀಡ್ತಿದ್ದೀರಿ ಅನ್ನೋದು ಮುಖ್ಯವಾಗತ್ತೆ. ದೇಹದೊಳಗೆ ಅತ್ಯಂತ ಕಡಿಮೆ ಪ್ರತಿರೋಧದೊಂದಿಗೆ ಅತ್ಯಂತ ಕಡಿಮೆ ಶ್ರಮದಲ್ಲಿ ಯಾವುದು ಸಾಗತ್ತೆ ಅನ್ನೋದು ಮುಖ್ಯ. ಸರಳವಾಗಿ ವಿವರಿಸೋದಾದರೆ ಹೀಗೆ ಹೇಳಬಹುದು. ನೀವೀಗ ಮನುಷ್ಯರ ದೇಹಕ್ಕೆ ಹಸಿ ಮಾಂಸವನ್ನು ನೀಡಿದರೆ ಮಾಂಸಾಹಾರಿ ಪ್ರಾಣಿಗಳಿಗೆ ಹೋಲಿಸಿದರೆ ಎಲ್ಲ ಮಾಂಸಾಹಾರಿ ಪ್ರಾಣಿಗಳಲ್ಲಿ ಜೀರ್ಣನಾಳ ಅವುಗಳ ದೇಹದ ಉದ್ದಕ್ಕಿಂತ ಕೇವಲ 3 ಪಟ್ಟು ಹೆಚ್ಚು ಉದ್ದವಿರುತ್ತೆ. ಸಸ್ಯಾಹಾರಿಗಳಲ್ಲಿ ಜೀರ್ಣನಾಳ ಅವುಗಳ ದೇಹದ ಉದ್ದಕ್ಕಿಂತ 5-6 ಪಟ್ಟು ಹೆಚ್ಚು ಉದ್ದ ಇರುತ್ತೆ. ಅಂದರೆ ಮನುಷ್ಯರ ಜೀರ್ಣನಾಳ 24ರಿಂದ 28 ಅಥವಾ 30 ಅಡಿ ಉದ್ದ ಇರುತ್ತೆ. ಅಂದರೆ ದೇಹದ 5-6 ಪಟ್ಟು ಹೆಚ್ಚು ಉದ್ದ. ಈ ರೀತಿಯ ಜೀರ್ಣನಾಳ ಇದ್ದಾಗ ಮಾಂಸವನ್ನು ಸೇವಿಸಿದರೆ ಅದು ಇದರಲ್ಲಿ ಬಹಳ ನಿಧಾನವಾಗಿ ಸಾಗತ್ತೆ. ಹಸಿ ಮಾಂಸ ಸಾಗಿ ಹೊರ ಹೋಗೋಕೆ 70ರಿಂದ 72 ಗಂಟೆಗಳು ಬೇಕಾಗತ್ತೆ. ಬೇಯಿಸಿದ ಮಾಂಸವಾದರೆ ಸುಮಾರು 50ರಿಂದ 52 ಗಂಟೆಗಳು ಬೇಕು. ಬೇಯಿಸಿದ ಸಸ್ಯಾಹಾರವಾದರೆ ದೇಹದ ಮೂಲಕ ಸಾಗಿ ಹೊರಹೋಗೋಕೆ 24ರಿಂದ 30 ಗಂಟೆಗಳು ಬೇಕಾಗತ್ತೆ. ಹಸಿ ತರಕಾರಿಯನ್ನು ಹಾಕಿದರೆ 12ರಿಂದ 15 ಗಂಟೆಗಳು ಬೇಕಾಗತ್ತೆ. ಹಣ್ಣನ್ನು ಸೇವಿಸಿದರೆ ದೇಹದಲ್ಲಿ ಸಾಗಿ ಹೊರ ಹೋಗೋಕೆ 1.5ರಿಂದ 3 ಗಂಟೆ ಬೇಕಾಗತ್ತೆ. ನಾವು ಗುರುತಿಸೋಕೆ ಆರಂಭಿಸಿದ್ವಿ, ದೇಹದಲ್ಲಿ ಅತ್ಯಂತ ಕಡಿಮೆ ಮಟ್ಟದ ತ್ಯಾಜ್ಯ, ಕಡಿಮೆ ಪ್ರಮಾಣದ ಅಶುದ್ಧತೆ ಉಂಟು ಮಾಡೋ ಅತ್ಯಂತ ವೇಗವಾಗಿ ದೇಹದಿಂದ ಹೊರಹೋಗುವ ಆಹಾರ ಯಾವುದು ಅಂತ. ಯಾಕಂದರೆ ಯೋಗದಲ್ಲಿ ಇದು ಬಹಳ ಮುಖ್ಯ. ಇದನ್ನು ಈಗಲೂ ನಿರ್ವಹಿಸ್ತೀವಿ. ಏನನ್ನಾದರೂ ತಿಂದರೆ 2.5 ಗಂಟೆಗಳಲ್ಲಿ ಹಸಿವಾಗಿರಬೇಕು ಅಥವಾ ಹೊಟ್ಟೆ ಖಾಲಿಯಾಗಬೇಕು. ಆದರೆ ಏನೂ ತಿನ್ನಲ್ಲ. ಹೊಟ್ಟೆ ಖಾಲಿ ಇದ್ದರೂ ಚೈತನ್ಯದಿಂದಿರ್ತೀವಿ, ಹಾಗಾಗಿ ತಿನ್ನಲ್ಲ. ಸಾಮಾನ್ಯವಾಗಿ ಈಶಾ ಯೋಗ ಕೇಂದ್ರದಲ್ಲೇ ಎಲ್ಲರೂ ದಿನಕ್ಕೆ ಎರಡೇ ಊಟ ಮಾಡೋದು. ಒಂದು ಬೆಳಗ್ಗೆ 10ಕ್ಕೆ, ರಾತ್ರಿ 7ಕ್ಕೆ ಅಷ್ಟೇ. ನಾನು ಬಹುಪಾಲು ಒಂದೇ ಊಟ ಮಾಡೋದು. ಪ್ರಯಾಣಿಸ್ತಿದ್ರೆ ಇನ್ನೇನಾದರೂ ಸ್ವಲ್ಪ ತಗೊಳ್ತೀನಿ, ಆದರೆ ಮನೆಯಲ್ಲಿದ್ದರೆ ಸಾಮಾನ್ಯ ಒಂದೇ ಊಟ.
ಬೆಳಿಗ್ಗೆನಾ ಅಥವಾ ಸಂಜೆನಾ?
ಸಾಮಾನ್ಯವಾಗಿ ಸಂಜೆ 4:30 ಅಥವಾ 5 ಗಂಟೆಗೆ. ನನ್ನನ್ನು ಇಡೀ ದಿನ ಚೈತನ್ಯದಿಂದ ಇಡತ್ತೆ. ಅದೇನು ನಿಯಮದ ಹಾಗಲ್ಲ, ಅಗತ್ಯ ಹಾಗಿರೋದು. ಒಂದು ವೇಳೆ ಯಾವುದೋ ದಿನ ಸಾಕಷ್ಟು ದೈಹಿಕ ಚಟುವಟಿಕೆಗಳಿದ್ದರೆ ಲಘುವಾಗಿ ತಿಂಡಿ ತಿನ್ನಬಹುದು, ಹಣ್ಣು ತಿನ್ನಬಹುದು ಅಥವಾ ಇನ್ನೇನಾದರೂ. ಆಹಾರವನ್ನು ಫಿಲಾಸಫಿಯನ್ನಾಗಿ, ಧಾರ್ಮಿಕ ಪ್ರಕ್ರಿಯೆಯನ್ನಾಗಿ ಮಾಡಬಾರ್ದು. ಆಹಾರ ದೇಹದ ಅಗತ್ಯ. ಯಾವ ರೀತಿಯ ಆಹಾರದಿಂದ ದೇಹ ಹಿತವಾಗಿರುತ್ತೆ, ಅತ್ಯಂತ ನಿರಾಳವಾಗಿರುತ್ತೆ ಅನ್ನೋದನ್ನು ನೋಡಿ. ಸಸ್ಯಾಹಾರದಿಂದ ದೇಹ ಅತ್ಯಂತ ಆರಾಮಾಗಿ ಮತ್ತು ನಿರಾಳವಾಗಿರೋದನ್ನು ಸಹಜವಾಗಿ ಗಮನಿಸ್ತೀರಿ. ಅದು ಫ್ಲೆಕ್ಸಿಬಲ್ ಆಗಿ, ನಿರಾಳವಾಗಿ, ದಿನನಿತ್ಯ ಸಂಸ್ಕರಣೆಯ ಕೆಲಸ ಕಮ್ಮಿ ಇರುತ್ತೆ. ಹಾಗಾಗಿ ತಮ್ಮದೇ ದೇಹದ ಸ್ವರೂಪವನ್ನು ಗಮನಿಸೋರು ಸಹಜವಾಗಿ ಸಸ್ಯಾಹಾರಿಗಳಾಗ್ತಾರೆ. ಉಳಿವಿನ ಪ್ರಶ್ನೆ ಇದ್ದಾಗ ಬೇಟೆಯಾಡಿ ಅದನ್ನು ತಿನ್ನೋದು ಒಂದು ಸಹಜ ಪ್ರಕ್ರಿಯೆಯಾಗಿತ್ತು. ಆದರೆ ಒಮ್ಮೆ ಸಮಾಜ ಸ್ಥಿರವಾದ ಮೇಲೆ ಬೇಕಾಗಿರೋದನ್ನು ಬೆಳೆಯೋ ಹಾಗಾಯಿತು. ತಮ್ಮನ್ನು ಹೆಚ್ಚು ಗಮನಿಸಿದಂತೆಲ್ಲ ಜೀವನ ಬರೀ ಹೊಟ್ಟೆಪಾಡಷ್ಟೇ ಅಲ್ಲ, ಜೀವನನ ಉನ್ನತ ಮಟ್ಟದ ಅನುಭವ ಮತ್ತು ಗ್ರಹಿಕೆಗೆ ವರ್ಧಿಸೋ ಬಗ್ಗೆ ಆಗತ್ತೆ. ಆಗ ಸಸ್ಯಾಹಾರಿಗಳಾಗಿ ಬದಲಾಗೋದು ಒಂದು ಸಹಜ ಪ್ರಕ್ರಿಯೆ. ಅದು ಎಲ್ಲೆಡೆ ಆಗೇ ಆಗತ್ತೆ.